ಹಾಯ್, ಹಲೋ, ನಮಸ್ಕಾರ. simple village life ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗಿದೆ. ಆದ್ದರಿಂದ ಏಳನೇ ವಾರದ ಫೈನಲ್ ವೋಟಿಂಗ್ ರಿಸಲ್ಟ್ ಯಾರಿಗೆಲ್ಲ ಎಷ್ಟು ವೋಟ್ ಬಂದಿದೆ ನೋಡೋಣ ಬನ್ನಿ. ಮೊದಲಿಗೆ ಧ್ರುವಂತ್ ಅವರು ಹತ್ತನೇ ಪ್ಲೇಸಲ್ಲಿದ್ದಾರೆ, ಅವರಿಗೆ ಫೈವ್ ಪರ್ಸೆಂಟ್ ವೋಟ್ ಬಂದಿದೆ. ಹಾಗೆ ಚಂದ್ರಪ್ರಭಾರವರು ಒಂಬತ್ತನೇ ಪ್ಲೇಸಲ್ಲಿದ್ದಾರೆ, ಅವರಿಗೆ five point eight percentage vote ಬಂದಿದೆ. ಹಾಗೆ ರಾಶಿಕಾ ಅವರು ಎ ಎಂಟನೇ ಸ್ಥಾನದಲ್ಲಿದ್ದಾರೆ, ಅವರಿಗೆ seven point two percentage vote ಬಂದಿದೆ. ಹಾಗೆ ಕಾಕ್ರೋಚ್ ಸುದ್ದಿ ಅವರು ಏಳನೇ ಸ್ಥಾನದಲ್ಲಿದ್ದಾರೆ, ಅವರಿಗೆ seven point five percentage vote ಬಂದಿದೆ. ಹಾಗೆ ಸ್ಪಂದನ ಅವರು ಸಿಕ್ಸ್ತ್ ಪ್ಲೇಸಲ್ಲಿದ್ದಾರೆ, ಅವರಿಗೆ eight point two percentage vote ಬಂದಿದೆ. ಹಾಗೆ ಸೂರಜ್ ಅವರು ಐದನೇ ಪ್ಲೇಸಲ್ಲಿದ್ದಾರೆ, ಅವರಿಗೆ ten point one percentage vote ಬಂದಿದೆ. ಹಾಗೆ ಅಶ್ವಿನಿ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ, ಅವರಿಗೆ ten point four percentage vote ಬಂದಿದೆ. ಹಾಗೆ ಧನುಷ್ ಅವರು ಮೂರನೇ ಪ್ಲೇಸಲ್ಲಿದ್ದಾರೆ, ಅವರಿಗೆ fourteen point two percentage vote ಬಂದಿದೆ. ಹಾಗೆ ರಕ್ಷಿತಾ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ, fourteen point three percentage vote ಬಂದಿದೆ. ಧನುಷ್ ಅವರಿಗಿಂತ ಪಾಯಿಂಟ್ ಒನ್ ಪರ್ಸೆಂಟೇಜ್ ವೋಟ್ನಿಂದ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಈಗ ಗಿಲ್ಲಿ ಅವರು ಫಸ್ಟ್ ಪ್ಲೇಸಲ್ಲಿದ್ದಾರೆ, ಅವರಿಗೆ seventeen point three percentage vote ಬಂದಿದೆ. ಇದಿಷ್ಟು ನಿನ್ನೆ ರಾತ್ರಿ ಫೈನಲ್ ಆಗಿ ಬಂದಿರುವಂಥ ವೋಟಿಂಗ್ ರಿಸಲ್ಟ್ಸ್. ಇದರಲ್ಲಿ ಬಾಟಮಲ್ಲಿರೋದು ಧ್ರುವಂತ್ ಅವರು ಮತ್ತು ಚಂದ್ರಪ್ರಭಾರವರು. ಹಾಗೆ ಟಾಪ್ನಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಗಿಲ್ಲಿ ಅವರೇ, ಅವರು ಫಸ್ಟ್ ಪ್ಲೇಸನ್ನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಆ್ಯಂಡ್ ರಕ್ಷಿತಾ ಅವರು ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಧನುಷ್ ಅವರು ನಿನ್ನೆ ಮಧ್ಯಾಹ್ನ ತನಕ ಅವರು ಸೆಕೆಂಡ್ ಪ್ಲೇಸಲ್ಲಿದ್ದರು. ರಾತ್ರಿ ಅಷ್ಟೊತ್ತಿಗೆ ರಕ್ಷಿತಾ ಅವರು just one point one percentage ವೋಟ್ನಿಂದ ಧನುಷ್ಗಿಂತ ಮೇಲೆ ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಈಗ ಧನುಷ್ ಥರ್ಡ್ ಪ್ಲೇಸಲ್ಲಿದ್ದಾರೆ. ರಕ್ಷಿತಾನ ಜನ ಎಷ್ಟು ಇಷ್ಟಪಡ್ತಾ ಇದ್ದಾರೆ, ಅವಳಿಗೆ ಯಾವ ಥರ ವೋಟ್ ಬರ್ತಾ ಇದೆ ಅಂತ ಇದರಿಂದನೇ ಗೊತ್ತಾಗ್ತಾ ಇದೆ. ಹಾಗೂ ಇವತ್ತು ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನಿಮಗನ್ಸತ್ತೆ, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.